ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, ಇದು ನಿಮ್ಮ ಬಂಧು ವಿಶ್ವಬಂಧು. ನಾನು ನಿಮ್ಮ ಲಕ್ಷ್ಮಣ್ ಕಾಂಬ್ಳೆ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ಶಹರ್ ಪೊಲೀಸ್ ಠಾಣೆಪೊಲೀಸರಿಂದ ಅಂತರ ಜಿಲ್ಲಾ ಮೋಟಾರ್ ಸೈಕಲ್ ಕಳ್ಳನ ಬಂಧನ. ದಿನಾಂಕ ಏಳು ಎಂಟು ಎರಡು ಸಾವಿರ ಇಪ್ಪತ್ತೈದರಂದು ಶ್ರೀ ಯಲ್ಲಪ್ಪ ಭೀಮಪ್ಪ ಕಾಗವಾಡ್, ಸಾಕಿನ್ ಸಿದ್ದಾಪುರ್, ತಾಲೂಕು ಜಮಖಂಡಿ ಇವರು ನೀಡಿದ ಲಿಖಿತ ದೂರಿನಲ್ಲಿ, ಜಮಖಂಡಿ ನಗರದ ಗೌಳಿಗಲ್ಲಿ ಕ್ರಾಸ್ ಹತ್ತಿರ ಹನುಮಾನ್ ದೇವಸ್ಥಾನದ ಮುಂದೆ ನಿಲ್ಲಿಸಿದ ತನ್ನ ಮೋಟಾರ್ ಸೈಕಲ್ ಕೆ ನಲವತ್ತೆಂಟು ಇ ಎ ಇಪ್ಪತ್ತೇಳು ನಲವತ್ತೊಂಬತ್ತು ನಂಬರಿನ ಗಾಡಿ ಕಳುವು ಮಾಡಿಕೊಂಡು ಹೋಗಿರುತ್ತಾರೆ ಅಂತ ನೀಡಿದ ದೂರಿನ ಮೇರೆಗೆ ಜಮಖಂಡಿ ಶಹರ್ ಪೊಲೀಸ್ ಠಾಣೆ ಮೊಕದ್ದಮೆ ಸಂಖ್ಯೆ ಎಂಬತ್ತು ಎರಡು ಸಾವಿರ ಇಪ್ಪತ್ತೈದು, ಕಲಂ ಮುನ್ನೂರ ಮೂರು ಬಿಎನ್ಎಸ್ ಕಾಯ್ದೆಯಂತೆ ಪ್ರಕರಣ ದಾಖಲಾಗಿರುತ್ತದೆ. ಈ ಪ್ರಕರಣದಲ್ಲಿ ಕಳುವಾದ ಮೋಟಾರ್ ಸೈಕಲ್ ಹಾಗೂ ಆರೋಪಿಗಳನ್ನು ಪತ್ತೆ ಮಾಡಲು ಶ್ರೀ ಸಿದ್ಧಾರ್ಥ್ ಗೋಯಲ್ ಐಪಿಎಸ್, ಮಾನ್ಯ ಪೊಲೀಸ್ ಅಧೀಕ್ಷಕರು, ಬಾಗಲಕೋಟೆ ಜಿಲ್ಲೆ, ಶ್ರೀ ಪ್ರಸನ್ನ ದೇಸಾಯಿ, ಮಾನ್ಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಶ್ರೀ ಮಹಾಂತೇಶ್ ಜಿದ್ದಿ, ಮಾನ್ಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಶ್ರೀ ಎಸ್ ರೋಷನ್ ಜಮೀರ್, ಡಿವೈಎಸ್ಪಿ ಜಮಖಂಡಿ ಮಾರ್ಗದರ್ಶನದಲ್ಲಿ ಶ್ರೀ ಮಲ್ಲಪ್ಪ ಡಿ ಮಡ್ಡಿ, ಸಿಪಿಐ ಜಮಖಂಡಿಯವರ ನೇತೃತ್ವದಲ್ಲಿ ಅನಿಲ್ ಕುಂಬಾರ್ ಪಿಎಸ್ಐ, ಶ್ರೀ ಎನ್ ಕೆ ಗಾಚ್ಗರ್ ಪಿಎಸ್ಐ, ಸಿಬ್ಬಂದಿಗಳಾದ ಸಂಗಪ್ಪ ಕೋಟಿ, ಪರಶುರಾಮ್ ಘಾಟ್ಗೆ, ಪ್ರಕಾಶ್ ಹೊಸ್ಮನಿ, ಮುತ್ತಪ್ಪ ಮಾಂಗ್, ನಾಗರಾಜ್ ಬಿಸಲ್ದಿನ್ನಿ, ರಾಜು ಪೂಜೇರಿ, ರಾಜಶೇಖರ್ ಮನಗೂಳಿ ಸೇರಿದಂತೆ ತಂಡ ರಚನೆ ಮಾಡಿಕೊಂಡು ಅಪಾದಿತನಾದ ಲಕ್ಕಪ್ಪ, ತಾಯಿ ಬೋರವ್ವ ಮಾದರ್, ಸಾಕಿನ್ ಮಧುರ್ಕಂಡಿ, ತಾಲೂಕು ಜಮಖಂಡಿ ಈತನಿಗೆ ವಶಕ್ಕೆ ಪಡೆದುಕೊಂಡು ಈತನಿಂದ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಶಹರ್, ಮುಧೋಳ್, ಲೋಕಾಪುರ್, ಬನಹಟ್ಟಿ ಹಾಗೂ ಬೆಳಗಾವಿ ಜಿಲ್ಲೆ ಮೂಡಲಗಿ, ಮುರುಗೋಡ್, ಸವದತ್ತಿ ಮತ್ತು ವಿಜಯಪುರ ಜಿಲ್ಲೆಯ ಗಾಂಧಿ ಚೌಕ್, ಬಬಲೇಶ್ವರ್, ಬಸವನ ಬಾಗೇವಾಡಿ ಠಾಣಾ ವ್ಯಾಪ್ತಿಯಲ್ಲಿ ಕಳುವಾದ ಅಂದಾಜು ಹನ್ನೊಂದು ಲಕ್ಷ ಕಿಮ್ಮತ್ತಿನ ವಿವಿಧ ಕಂಪನಿಯ ಒಟ್ಟು ಇಪ್ಪತ್ನಾಲ್ಕು ಮೋಟಾರ್ ಸೈಕಲ್ಗಳನ್ನು ವಶಪಡಿಸಿಕೊಂಡು ಆರೋಪಿತನಿಗೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಈ ಕಾರ್ಯವೈಖರಿಯನ್ನು ಶ್ಲಾಘಿಸಿ ಸಿದ್ಧಾರ್ಥ್ ಗೋಯಲ್ ಸಾಹೇಬರು ಬಹುಮಾನ ಘೋಷಿಸಿದ್ದಾರೆ.
ಜಮಖಂಡಿ ಇದು ಒಂದು ಬೆಳಗಾವಿಯಲ್ಲಿ ಬೈಕ್, ಸವದತ್ತಿದು ಎರಡು ಬೈಕ್,
ವರದಿ ಸಿದ್ಲಿಂಗ್ ಕಾಂಬ್ಳೆ, ಮದರ್ಕಂಡಿ. ಸಂಪಾದಕರು ಲಕ್ಷ್ಮಣ್ ಕಾಂಬ್ಳೆ, Vishva Bandhu TV, ಜಮಖಂಡಿ.
ಇಪ್ಪತ್ನಾಲ್ಕು ಬೈಕ್ ಇವರು ರಿಕವರಿ ಮಾಡಿದ್ದಾರೆ. ಅದಕ್ಕೆ ನಾವು ಆದಷ್ಟು ಬೇಗ ಒರಿಜಿನಲ್ ಮಾಲೀಕರು ಯಾರಿದ್ದಾರೆ ಅವರಿಗೆ ಕೂಡ ಆದಷ್ಟು ಬೇಗ ಅವ್ರ ಪ್ರಾಪರ್ಟಿ ಸಿಗಬೇಕು ಅಂತ ಅದನ್ನು ಕೂಡ ವ್ಯವಸ್ಥೆ ಮಾಡ್ತೀವಿ.
Rice also sold by uh, by Karnataka to Andhra state. Do you take any action about that, sir?
Hundred percent action ತೆಗೆದಾರೆ. ಈಗ ಇಪ್ಪತ್ತ ನಾಲ್ಕು ಬೈಕ್ ರಿಕವರಿ ಮಾಡಿದ್ದಾರೆ. ಇದರಲ್ಲಿ ಆ ಕೇ ಈ ಕೇಸ್ ಬಗ್ಗೆ ಸ್ಪೆಸಿಫಿಕಲಿ ಹೇಳುವಾಗ ಮೊನ್ನೆ ಯಮನಪ್ಪ ಯಲಪ್ಪ ಭೀಮಪ್ಪ ಅವರದ್ದು ಏಳನೇ ತಾರೀಕು ಎಂಟು ಆಗಸ್ಟ್ ಏಳನೇ ತಾರೀಕು ಎಂಟು ಆಗಸ್ಟ್ ತಿಂಗಳು ಅಲ್ಲಿ ಬೈಕ್ ಕಳ್ತನ ಆಗಿತ್ತು ಹನುಮಾನ್ ಟೆಂಪಲ್ ಹತ್ತಿರ. ಅವರು ಈ ಆ ಅವರು ಇವರು ಬಂದು ಇವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದು, ಅದರ ಮೇಲೆ ಇವರು ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ. ಆ ಕೇಸ್ ಮೇಲೆ ಎಲ್ಲ ರೀತಿ ಟೆಕ್ನಿಕಲ್ ಎವಿಡೆನ್ಸ್ ಇರಲಿ, ಸ ಇದು C C T V camera ಇರಲಿ, ಮೊಬೈಲ್ ಟವರ್ ಇರಲಿ, ಮತ್ತು ನಾವು ನಮ್ಮ ಕ್ರೈಮ್ ಟೀಮ್ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಈ ಹಳೆ ಅಫೆಂಡರ್ಸ್ ಇರಲಿ, ಎಲ್ಲ ರೀತಿ ಪತ್ತೆ ಹಚ್ಚಿ ಒಂದು ಆರೋಪಿಗೆ ಕರ್ಕೊಂಡ್ಬಂದಿದ್ರು. ಆ ಆರೋಪಿ ಹೆಸರು ಲಕ್ಷ್ಮಣ್. ಇಲ್ಲಿ ನಮ್ಮ ಜಮಖಂಡಿ ಅವರು ಇದ್ದಾರೆ, ಮಧುರ ಖಂಡಿ, ಜಮಖಂಡಿ ತಾಲೂಕು ಅಂತ ಇದ್ದಾರೆ. ಅವರಿಗೆ ಮತ್ತೆ ಸರಿಯಾಗಿ ಇನ್ಕ್ವೈರಿ ಮಾಡುವಾಗ ಈಗ ಈಗ ಇಷ್ಟು ರಿಕವರಿ ಆಗಬೇಕು ಅಂದರೆ ಅದರಲ್ಲಿ ಆ್ಯಕ್ಚುಲ್ ಹಾರ್ಡ್ ವರ್ಕ್ ಸಿಗತ್ತೆ. ನೀವು ಅರ್ಥ ಮಾಡ್ಕೋಬೇಕು. ನಮ್ಮ ಕ್ರೈಮ್ ಅಂದರೆ ಒಂದೇ ಬೈಕ್, ನಾವು ನಮ್ಮ ಕ್ರೈಮ್ದು ರಿಕವರಿ ಮಾಡಿ ನೀವು ಬೇರೆ ಕಡೆ ಏನು ಮಾಡಿದಿರ ನಮಗೆ ಸಂಬಂಧದಿಂದ ಇಲ್ಲ ಅಂತ ಅಂತ ಮಾಡಿಲ್ಲ. ಇದು ಇಡೀ ಸ್ಟೇಟ್ ಪೊಲೀಸ್ ಒಂದೇ ಇದೆ. ಅವರು ಬೇರೆ ಕಡೆ ಎಷ್ಟು ಕಡೆ ಅಫೆಂಡ್ ಅಫೆನ್ಸ್ ಮಾಡಿದ್ದಾರೆ, ಯಾವ ರೀತಿ ಮಾಡಿದ್ದಾರೆ, ಎಲ್ಲ ರೀತಿ ಪೂರ್ತಿ ಇನ್ಕ್ವೈರಿ ಮಾಡಿದ್ದಾರೆ. ಇದು that is the real hard work in policing. ನಮ್ಮದು ನಾವು ರಿಕವರಿ ಮಾಡಿಬಿಟ್ಟಿದ್ದೀವಿ ಮತ್ತೆ ಬಿಟ್ಟು ಕಳಿಸ್ತೀವಿ ಅಂತ ಮಾಡಿಲ್ಲ. ಇವತ್ತು ಕ್ರೈಮ್ ಟೀಮ್ ಇವರು ಮತ್ತು ಇವತ್ತು ಕ್ರೈಮ್ ಟೀಮ್ ಎಲ್ಲಿ ಎಲ್ಲಿ ಲಾಸ್ಟ್ ಸಿಕ್ಸ್ ಮಂತ್ಸಲ್ಲಿ ಎಲ್ಲಿ ಎಲ್ಲಿ ಯಾವ ಕಡೆ ಹೋಗಿದ್ದಾನೆ, ಏನು ಮೂವ್ಮೆಂಟ್ ಇದ್ರು, ಎಲ್ಲಿ ಬೈಕ್ ಆಫರಿ ಆಗಿದೆ, ಅಕ್ಕಪಕ್ಕ ಡಿಸ್ಟ್ರಿಕ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮದು ಎಷ್ಟು ಆಫೆನ್ಸ್ ಆಗಿದೆ, ನಿಮ್ಮದು ಏನು ರಿಕವರಿ ಆಗಿಲ್ಲ, ಎಲ್ಲ ಕಠಿಣ ಕಷ್ಟಪಟ್ಟು ಎಲ್ಲ ಡೀಟೇಲ್ಸ್ ಕಲೆಕ್ಟ್ ಮಾಡಿ ಕ್ರೈಮ್ ಪಿ ಎಸ್ ಐ ಅವರು, ನಮ್ಮ ಇಬ್ಬರು ಪಿ ಎಸ್ ಐ ಅವರು, ಕ್ರೈಮ್ ಟೀಮ್ ಅವರು ಅವ್ರ ಕಡೆಯಿಂದ ಎಲ್ಲ ಹೋಮ್ವರ್ಕ್ ಮಾಡಿ ಮತ್ತೆ ಆ ಹೋಮ್ವರ್ಕ್ ಮೇಲೆ ಇವರಿಗೆ ಮತ್ತೆ ಇನ್ಕ್ವೈರಿ ಮಾಡಿ ಇಪ್ಪತ್ನಾಲ್ಕು ಬೈಕ್, ನನ್ನ ಪ್ರಕಾರ ಈ ವರ್ಷದಲ್ಲಿ ನಮ್ಮ ಜಿಲ್ಲೆದು ಹೈಯೆಸ್ಟ್ ರಿಕವರಿ ಇಪ್ಪತ್ನಾಲ್ಕು ಬೈಕ್ ಈಗ ಆಗ್ತಾ ಇದೆ ನನ್ನ ಗಮನಕ್ಕೆ. ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅಲ್ಲಿ ನಮ್ಮ ಸಂಗಪ್ಪ ಕೋಟಿ ಕ್ರೈಮ್ ಟೀಮಲ್ಲಿ ಇರುವ ಸಂಗಪ್ಪ ಕೋಟಿ ಅವರು, ಪರಶುರಾಮ್ ಘಟ್ಗೆ, ಪ ಪರಶುರಾಮ್ ಹೊಸಮನಿ, ಮುತ್ತಪ್ಪ ಮಂಗ, ನಾಗರಾಜ್ ಬಿಲ್ಸ್ಮನಿ, ರಾಜು ಪೂಜಾರಿ, ಮತ್ತೆ ಇದು ಸಿ ಡಿ ಆರ್ ಅಲ್ಲಿ ಯಾರು ಚೆನ್ನಾಗಿ ಕೆಲಸ ಮಾಡಿದ್ರು, ಎಲ್ಲ ತುಂಬ ಚೆನ್ನಾಗಿ ಕೆಲ ಕೆಲಸ ಮಾಡಿದ್ದಾರೆ. ಇನ್ನು ಮುಂದೆ ನಾವು ರಿವಾರ್ಡ್ ಕೂಡ ಕೊಡ್ತೀವಿ. ಹಳೇದು ರಿವಾರ್ಡ್ ಕೂಡ ಪೆಂಡಿಂಗ್ ಇದೆ, ಅದು ಕೂಡ ಇವತ್ತು ನಾವು ಸ್ಯಾಂಕ್ಷನ್ ಮಾಡ್ತಾ ಇದ್ದೀವಿ, ಇದರ ಬಗ್ಗೆ ಕೂಡ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಕೂಡ ನನಗೆ ಈ ಥರ ಒಳ್ಳೆ ಕೆಲಸ ಮಾಡಬೇಕು, ನನಗೆ ಮತ್ತೆ ಬರೋಕ್ಕೆ ಈ ಥರ ಅವಕಾಶ ಕೊಡಬೇಕು, ನಮ್ಮ ಜಿಲ್ಲೆಗೆ ಒಳ್ಳೆ ಹೆಸರು ಕೊಡಬೇಕು ಅಂತ ನನ್ನ ಆಶೆ ಇದೆ. ಅಷ್ಟೇ ಹೇಳಿ ನಾನು ನನ್ನ ಮಾತು ಮುಗಿಸ್ತೇನೆ. Thank you.
ಸೂಕ್ತ ಸೂಕ್ತ ಬಹುಮಾನ ಕೊಡ್ತೀರಾ ಸರ್? ಹೋದ ಸಲ ಸೂಕ್ತ ಬಹುಮಾನ ಕೊಡಲಿಲ್ಲ, ಈ ಸಲ ಈ ಬಾರಿ ಏನು ಸೂಕ್ತ ಬಹುಮಾನ ಕೊಡ್ತೀರಾ ಪೊಲೀಸ್ ಇಲಾಖೆಗೆ?
ಮಾಡ್ತೀವಿ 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 ಮಾಡ್ತೀವಿ. ನಮ್ಮದು ಏನು ಸಿಸ್ಟಮ್ ಏನಿದೆ, ಹೋದ ಇದು ಕೂಡ ಇವರು ಪ್ರಪೋಸಲ್ ಕಳಿಸಿದ್ದಾರೆ, ಅದು ಕೂಡ ನಾವು ಇವತ್ತು ಸ್ಯಾಂಕ್ಷನ್ ಮಾಡ್ತಾ ಇದ್ದೀವಿ, ಇದ್ರ ಬಗ್ಗೆ ಕೂಡ ಮಾಡ್ತೀವಿ.
ಸರ್, ಮಾವ ಮಾವ ಹಾವಳಿ ಇದೆ ಸರ್ ಅದಕ್ಕೆ ಅಲ್ಲಿ ಏನೇನು ಕ್ರಮ?
ಈಗ ಲಾಸ್ಟ್ ನಾನು ಈಗ ಬೆಳಿಗ್ಗೆ ನನಗೆ ಬರುವಾಗ ಇದು ಲಾಸ್ಟ್ ಲಾಸ್ಟ್ ವೀಕ್ದು ಫಿಗರ್ಸ್ ಮಾತ್ರ ಹೇಳ್ತಾ ಇದ್ದೀನಿ. ಹೋದ ವರ್ಷದ್ದು ಹೋದ ಹೋದ ವಾರ ಇವರು ಹದಿಮೂರು ಕೇಸ್ ಮಾಡಿದ್ದಾರೆ. ಮತ್ತೆ ಎಲ್ಲ ಕಡೆ ಬರ್ತಾ ಇದ್ದಾರೆ, ಸಾವಲ್ಗಿಯಲ್ಲಿ ಮಾಡ್ತಾ ಇದ್ದಾರೆ, ಇಲ್ಲಿ ಮಾಡ್ತಾ ಇದ್ದಾರೆ, ಜಮಖಂಡಿ ಟೌನ್, ಜಮಖಂಡಿ ರೂರಲ್ ಅಲ್ಲಿ ಕೂಡ ಮಾಡ್ತಾ ಇದ್ದಾರೆ. ಆ ಮಾವ ಬಗ್ಗೆ ಪಬ್ಲಿಕ್ ಎಲ್ಲಿ ಮಾಹಿತಿ ಬರ್ತಾ ಇದೆ ದಯವಿಟ್ಟು ನಮಗೆ ಮಾಹಿತಿ ಕೊಡಿ. ಅದ್ರ ಬಗ್ಗೆ ಯಾವುದೂ ರಿಲ್ಯಾಕ್ಸೇಷನ್ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡ್ತಾ ಇದ್ದೀವಿ. ಕೇಸ್ ಜೊತೆಗೆ ಅವೇರ್ನೆಸ್ ಕೆಲಸ ಏನು ಮಾಡಬೇಕು, ಈಗ ನೀವು ಡ್ರಗ್ಸ್ದು ಅರ್ಥ ಮಾಡ್ಕೋಬೇಕು. ಈ drugs N D P S ಯಾರು ಕನ್ಸ್ಯೂಮ್ ಮಾಡ್ತಾ ಇದ್ದಾರೆ ಅಲ್ಲಿ ಕನ್ಸ್ಯೂಮರ್ ಮೇಲೆ ಕೂಡ ಕೇಸ್ ಆಗುತ್ತೆ, ಯಾರು ಸೆಲ್ ಮಾಡ್ತಾರೆ ಪೆಡ್ಲರ್ ಅವ್ರ ಮೇಲೆ ಕೂಡ ಕೇಸ್ ಆಗುತ್ತೆ. ಆ ಮಾವಾದು ನಮ್ಮ ದೇಶದಲ್ಲಿ ಕಾಯ್ದೆ ಹೆಂಗೆ ಐತೆ, ಕನ್ಸ್ಯೂಮರ್ ಮೇಲೆ ಯಾವುದು ಕೇಸ್ ಬುಕ್ ಮಾಡೋಕ್ಕೆ ಆಗಲ್ಲ. ಈಗ ಪ್ರೆಸೆಂಟ್ ಕಾನೂನು ಪ್ರಕಾರ ಕನ್ಸ್ಯೂಮರ್ಸ್ಗೆ ನಾವು ಹೇಗೆ ಕಂಟ್ರೋಲ್ ಮಾಡಬೇಕು, ಅವೇರ್ನೆಸ್ ಇಂದ.
ಇದು ಹೆಲ್ತ್ ಡಿಪಾರ್ಟ್ಮೆಂಟ್ ಇಲ್ಲಿ, ಇದು ಬೇರೆ ಡಿಪಾರ್ಟ್ಮೆಂಟ್ ಇಲ್ಲಿ, ಅವ್ರ ಜೊತೆಗೆ ನಾವು ಅವೇರ್ನೆಸ್ ಆಗಿ ಕೂಡ ಪ್ಲಾನ್ ಮಾಡ್ತಾ ಇದ್ದೀವಿ. ನಮ್ಮದು ಮನೆ ಮನೆ ಪೊಲೀಸಿಂಗ್ ಹೀಗೆ ಇದೆ. ಮತ್ತೆ ನಾವು ಈ ಗಣೇಶ ಹಬ್ಬ ಮುಗ್ದಿದೆ, ನಮಗೆ ಇನ್ನೂ ಸ್ವಲ್ಪ ಬೇರೆ ಕೋರ್ ಪೊಲೀಸಿಂಗ್ ಕೆಲಸ ಮಾಡೋಕ್ಕೆ ಟೈಮ್ ಸಿಗ್ತಾ ಇದೆ. ಈ ತಿಂಗಳಿಂದ ನಾವು ಮನೆ ಮನೆ ಪೊಲೀಸಿಂಗ್ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಜಮಖಂಡಿಯಲ್ಲಿ ಸ್ಪೆಷಲಿ ಮಾವಾ ಕನ್ಸಂಪ್ಷನ್ ಬಗ್ಗೆ ಹೇಗೆ ಅದಕ್ಕೆ ಸ್ವಲ್ಪ ಡಿಟರ್ ಮಾಡಬೇಕು, ಅದ್ರ ಬಗ್ಗೆ ಜಾಸ್ತಿ ಫೋಕಸ್ ಮಾಡ್ತಾ ಇದ್ದೀವಿ.
ಸರ್, ಈಗ ನಮ್ಮಲ್ಲಿ ಟ್ರಾಫಿಕ್ ಜಾಸ್ತಿ ಆಗ್ತದೆ. ನಮ್ಮಲ್ಲಿ ಟ್ರಾಫಿಕ್ದು ಒಂದು ಪೊಲೀಸ್ ಸ್ಟೇಷನ್ ಅವಶ್ಯಕತೆ ಇದೆ ಅಂತ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ತಾವೇನು ಕ್ರಮ ಏನು ಮಾಡ್ತೀರಿ?
ಅದು ಪೊಲೀಸ್ ಸ್ಟೇಷನ್ ಹೊಸ ಅನೌನ್ಸ್ ಮಾಡೋದು ಅದು ಸ್ಟೇಟ್ ಗೌರ್ಮೆಂಟ್ ಲೆವೆಲಲ್ಲಿ ಆಗುತ್ತೆ. ಅವರು ಬಜೆಟ್ ನೋಡಿಕೊಂಡು ಅನೌನ್ಸ್ ಮಾಡ್ತಾರೆ. ನಾವು ಪ್ರತಿ ವರ್ಷ ಡೇಟಾ ಕಳಿಸ್ತಾ ಇರ್ತೀವಿ, ಇಷ್ಟು ಕ್ರೈಮ್ ಆಗಿದೆ, ಇಷ್ಟು ಕ್ರೈಮ್ ಆಗಿದೆ, ಅದಕ್ಕೆ ಹೊಸ ಸ್ಟೇಷನ್ ಆಗಬೇಕು.
ಏ, ಹಿಂದೆ.